ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಒಂದು ರೆಸಿಪಿ ಕೊಡ್ತಾಯಿದ್ದೀನಿ ನಿಮಗೆ, ಪೂರ ಹೆಲ್ದಿ ಟೇಸ್ಟಿ. ಓಕೆನಪ್ಪ? ಇದು ಎಳ್ಳು ಬೆಲ್ಲ, ಎಳ್ಳು ಬೆಲ್ಲದ ಉಂಡೆ. ಓಕೆನಾ? ನೀವು ಚಿಗ್ಲಿ ತುಂಬಿಟ್ಟಾದರೂ ಹೇಳಿ, ಎಳ್ಳುಂಡೆ ಅಂತಾದರೂ ಹೇಳಿ, ಒಟ್ಟಿನಲ್ಲಿ ಹೆಲ್ದಿ, ಪೂರ ಹೆಲ್ದಿ ಆ ಥರದ್ದು ಒಂದು ಉಂಡೆ ಕೊಡ್ತೀನಿ. ಓಕೆನಾ? ಕಪ್ಪು ಎಳ್ಳು ತೊಗೊಂಡಿದ್ದೀನಿ, ಅರ್ಧ ಕಿಲೋ ತೊಗೊಂಡಿದ್ದೀನಿ. ಬೆಲ್ಲ ಅರ್ಧ ಕಿಲೋಗಿಂತ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿಪ್ಪ. ನಿಮ್ಮ ಸಿಹಿ ಎಷ್ಟು ಬೇಕು ಅಷ್ಟು ತೊಗೋಬೋದು. ಏಲಕ್ಕಿ, ಕೊಬ್ಬರಿ. ನೋಡಿಪ್ಪ, ಬಾಣಲೆ ಇಟ್ಟಿದ್ದೀನಿ, ಎಳ್ಳು ಹಾಕ್ಕೊಂಡಿದ್ದೀನಿ. ಎಳ್ಳು ಸ್ವಲ್ಪ ಬಿಸಿ ಮಾಡ್ತೀನಪ್ಪ, ಜಾಸ್ತಿ ಇಲ್ಲ, ಚಟ ಚಟ ಅನ್ನಾಗೇನು ಉರಿಯೋದಿಲ್ಲ, ಸ್ವಲ್ಪ ಬಿಸಿ ಮಾಡ್ತೀನಿ, ಅದೇ ಒಂದು ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಹಾಫ್ ಕಿಲೋ ಹಾಕ್ಕೊಂಡಿದ್ದೀನಪ್ಪ ಎಳ್ಳು, ಅರ್ಧ ಕಿಲೋ ಇದೆ. ಓಕೆನಾ? ಸ್ವಲ್ಪ ಬಿಸಿ ಮಾಡ್ತೀನಿ. ಇದಕ್ಕೆ ಏಲಕ್ಕಿನೂ ಹಾಕ್ತೀನಪ್ಪ, ಏಲಕ್ಕಿನೂ ಸ್ವಲ್ಪ ಬಿಸಿ ಆಗುತ್ತೆ. ಇಷ್ಟೇ, ಸ್ವಲ್ಪನೇ ಬಿಸಿ ಮಾಡಿದ್ದೀನಿ. ಈಗ ಜಾರಿಗೆ ತೊಗೊಂಡ್ಬಿಡ್ತೀನಪ್ಪ. ಜಾರಿಗೆ ಹಾಕ್ಕೊತಿದ್ದೀನಿ. ಇದನ್ನು ಪುಡಿ ಮಾಡಬೇಕು, ಗ್ರೈಂಡರ್ ಮಾಡಬೇಕು. ನೋಡಿಪ್ಪ, ಕೊಬ್ಬರಿ ಹಾಕೋತಾ ಇದ್ದೀನಿ. ಕೊಬ್ಬರಿನೂ ಅಷ್ಟೇ ಸ್ವಲ್ಪ ಬೆ ಬಿಸಿ ಆಗಲಿಪ್ಪ. ಕೊಬ್ಬರಿ ಒಂಚೂರು ಬಿಸಿ ಆದರೆ ಸ್ವಲ್ಪ ದಿವಸ ಇರುತ್ತೆ, ಎಳ್ಳುಂಡೆ ಚೆನ್ನಾಗಿರುತ್ತೆ. ನೋಡಿಪ್ಪ, ಕೊಬ್ಬರಿ ಮಾತ್ರ ಸ್ವಲ್ಪ ಕೆಂಪು ಹುರ್ಕೊಂಡಿದ್ದೀನಿ. ನೋಡಿ, ಎಳ್ಳು ಜಾಸ್ತಿ ಕೆಂಪು ಹುರಿದಿಲ್ಲ, ಬರೀ ಬೆಚ್ಚಗೆ ಮಾಡಿದ್ದೀನಿ ಅಷ್ಟೇ, ಇಡೀ ಬೆಚ್ಚಗೆ ಮಾಡಿದ್ದೀನಿ. ನೋಡಿ, ಕೊಬ್ಬರಿ ಮಾತ್ರ ಕೆಂಪು ಹುರಿದಿದ್ದೀನಿ, ಅದೊಂಥರ ಘಮ ಚೆನ್ನಾಗಿರುತ್ತೆ. ಇದನ್ನು ಮಿಕ್ಸಿ ಹಾಕ್ಕೋಬೇಕಪ್ಪ ಈಗ. ನೋಡಿಪ್ಪ, ಫಸ್ಟು ಎಳ್ಳು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ಅದನ್ನ ಫಸ್ಟು ಗ್ರೈಂಡ್ರ್ ಮಾಡ್ಕೊತೀನಿ. ಓಕೆನಾ? ನೋಡಿಪ್ಪ, ಎಳ್ಳು ಸ್ವಲ್ಪ ನೈಸಾಗಿ ಹಾಕ್ಕೊಳ್ಳಿ, ಏಲಕ್ಕಿನೂ ಹಾಕ್ಕೊಂಡಿರ್ತೀರಲ್ವಪ್ಪ, ನೈಸಾಗಿ ಆಗಲಿ. ನೋಡಿಪ್ಪ, ಬೆಲ್ಲ ಹಾಕ್ಕೊತಾ ಇದ್ದೀನಿ ಈಗ. ಬೆಲ್ಲ ಸ್ವಲ್ಪ ನೋಡಿ ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ, ಆದರೂ ಒಂದು ಸುತ್ತು ಗ್ರೈಂಡ್ರ್ ಮಾಡಿಬಿಟ್ರೆ ಮಿಕ್ಸ್ ಚೆನ್ನಾಗಾಗುತ್ತೆ. ಅದಕ್ಕೆ ಬೆಲ್ಲ ಅರ್ಧ ಕಿಲೋ ಎಳ್ಳು ತೊಗೊಂಡಿದ್ದೀನಪ್ಪ, ಬೆಲ್ಲ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ನೋಡಿ, ಅರ್ಧ ಕಿಲೋ ಎಳ್ಳಿಗೆ ಬೆಲ್ಲ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಸ್ವಲ್ಪ ಕೊಬ್ಬರಿನೂ ಒಂದು ಸ್ವಲ್ಪ ಪುಡಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಪ್ಪ. ನಿಮಗೆ ಪುಡಿ ಬೇಡ ಅಂದರೂ ಹಾಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಓಕೆನಾ? ಕೊಬ್ಬರಿನೂ ಹಾಕಿ ಒಂದು ಸುತ್ತು ಗ್ರೈಂಡ್ರ್ ಮಾಡ್ತೀನಿ. ನೋಡಿಪ್ಪ, ಬೆಲ್ಲ ಆಲ್ರೆಡಿ ನಾನು ಪುಡಿ ಚೆನ್ನಾಗಿ ನೈಸಾಗಿತ್ತು ಪುಡಿ, ಸ್ವಲ್ಪ ಒಂದು ಸುತ್ತು ಈ ಥರ ಆದರೆ ಕೊಬ್ಬರಿ ಜೊತೆ, ನೀವು ಕೊಬ್ಬರಿ ಬೇಕಾದ್ರೆ ಹೇಳಿದ್ದೀನಲ್ಲಪ್ಪ, ಹಾಗೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ಎಳ್ಳಿಗೆ ಮಿಕ್ಸ್ ಮಾಡ್ತೀನಿ. ಬೆಲ್ಲನೂ ಅಷ್ಟೇಪ್ಪ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಬೆಲ್ಲ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಬೆಲ್ಲ. ನೋಡಿ, ಈಗ ಎಳ್ಳು ಏಲಕ್ಕಿ ನೈಸಾಗಿ ಹಾಕಲಿಪ್ಪ. ಸ್ವಲ್ಪ ನೈಸ್ ಆದರೆ ಚೆನ್ನಾಗಿರುತ್ತೆ. ಎಳ್ಳು ಎಣ್ಣೆ ಎಲ್ಲ ಚೆನ್ನಾಗಿ ಬಿಡುತ್ತಲ್ಲ, ಟೇಸ್ಟಿಯಾಗಿರುತ್ತೆ. ಕೊಬ್ಬರಿ ಮಾತ್ರ ಸ್ವಲ್ಪ ತರಿ ತರಿ ಇರಲಿ. ಬೆಲ್ಲನೂ ಅಷ್ಟೇ ನೈಸಾಗಿ ನೀವು ಪುಡಿ ಮಾಡ್ಕೊಂಡಿರಿ. ಬೇಕಂದರೆ ಕೊಬ್ಬರಿನ ಹಾಗೆ ಹುರಿದು ಬಿಟ್ಟಿದ್ದನ್ನು ಹಾಗೆ ಹಾಕಿ ಕಲಸಿದ್ರೂ ನಿಮಗೆ ಬಾಯಿಗೆ ಚೆನ್ನಾಗಿ ಸಿಗುತ್ತೆ, ಟೇಸ್ಟಿಯಾಗಿರುತ್ತೆ. ಓಕೆನಾ? ನೋಡಿಪ್ಪ, ಚೆನ್ನಾಗಿ ಮಿಕ್ಸ್ ಮಾಡಿದ್ದೀರಲ್ವ ಈಗ ನೋಡಿ, ಈ ಥರ ನೋಡಿ ಒಂದೇ ಸಮ ಬರುತ್ತೆ ಉಂಡೆ. ಈ ಥರ ಮಿಕ್ ಕ್ಲೋಸ್ ಆದರೆ ಒಂದೇ ಸಮ ಬರುತ್ತೆ ಉಂಡೆ. ನೋಡಿ ನೋಡಿಪ್ಪ, ಚಿಕ್ಕ ಚಿಕ್ಕದೇ ಉಂಡೆ ಕಟ್ಟಿದ್ದೀನಿ ನಾನು. ಎಳ್ಳು ಒಳ್ಳೆಯದು, ಬೆಲ್ಲನೂ ಒಳ್ಳೆಯದು, ಏಲಕ್ಕಿ, ಬೆಲ್ಲ, ಕೊಬ್ಬರಿ, ಎಳ್ಳು ಎಲ್ಲ ಒಳ್ಳೆಯದೇಪ್ಪ, ಎಲ್ಲ ಹೆಲ್ತ್ ಬೆನಿಫಿಟ್ ಇರೋಂಥದ್ದೇ. ನೋಡಿ ಕೊಬ್ಬರಿ ಎಣ್ಣೆ ಎಣ್ಣೆ ಯಾವ ಥರ ಒಳ್ಳೆ ಎಷ್ಟು ಚೆನ್ನಾಗಿದೆ ಕೊಬ್ಬರಿನಲ್ಲಿ ಎಣ್ಣೆ. ಉಂಡೆ ಅಂತಪ್ಪ ಎಲ್ಲ ಏಜ್ನವ್ರಿಗೂ ಒಳ್ಳೆಯದೇ, ಮಕ್ಕಳಿಗೆ, ಏಜ್ ಆದವ್ರಿಗೆ, ಎಲ್ಲರಿಗೆ ಕೂಡ ಒಳ್ಳೆಯದೇ ಅಲ್ವಪ್ಪ. ಹೆಲ್ದಿ, ಪೂರ ಹೆಲ್ದಿ, ಟೇಸ್ಟಿ. ಓಕೆನಾ? ನೋಡಿ, ಓಕೆ, ಸಿ you.